ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಜೋಳದ ಹಿಟ್ಟನ್ನು ಬಳಸ್ಕೊಂಡು ಈ ರೀತಿ ಮೃದುವಾಗಿರ್ತಕ್ಕಂಥ ಒಂದು ಇಡ್ಲಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಈ ಇಡ್ಲಿಗೆ 1 ಕಪ್ಪು ಇಡ್ಲಿ ರವೆ ಹಾಗೆ 1 ಕಪ್ಪು ಜೋಳದ ಹಿಟ್ಟು ಇದ್ದರೆ ಸಾಕು. ಈ ರೀತಿ ಮಲ್ಲಿಗೆ ರೀತಿ ಒಳಗೆ ಸ್ಮೂತ್ ಆಗಿರ್ತಕ್ಕಂಥ ಒಂದು ಇಡ್ಲಿನ ಮಾಡ್ಕೊಳ್ಳೋದು ನೋಡ್ಕೊಂಡು ಬರೋಣ. ಈ ಇಡ್ಲಿಗೆ ಯಾವುದೇ ರೀತಿಯ ಉದ್ದಿನಬೇಳೆ ಬಳಸೋ ಅವಶ್ಯಕತೆ ಇಲ್ಲ, ಫರ್ಮೆಂಟೇಷನ್ ಮಾಡೋ ಅವಶ್ಯಕತೆಯೂ ಇಲ್ಲ. ಅಷ್ಟು ಪರ್ಫೆಕ್ಟಾಗಿ ಜೋಳದ ಹಿಟ್ಟಿನ ಒಂದು ಇಡ್ಲಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲಿಗೆ 1 ಕಪ್ ಆಗುವಷ್ಟು ಜೋಳದ ಹಿಟ್ಟನ್ನು ಸೇರಿಸ್ಕೊಳ್ತಿದ್ದೀನಿ. ಮೆಜರ್ಮೆಂಟಿಗೆ ಯಾವ ಕಪ್ ತೊಗೊಂಡಿರ್ತೀರಿ ಅದೇ ಕಪ್ನ ಯೂಸ್ ಮಾಡ್ಕೊಂಡು ಪ್ರತಿಯೊಂದು ವಸ್ತುಗಳನ್ನು ಹಾಕೋದಕ್ಕೆ. ಹಾಗಾಗಿ 1 ಕಪ್ ಜೋಳದ ಹಿಟ್ಟಿಗೆ ಅದೇ ಕಪ್ಪಿಂದ 1 ಕಪ್ ಆಗುವಷ್ಟು ನಾನು ಇಡ್ಲಿ ರವೆ ತೊಗೊಂಡಿದ್ದೀನಿ. ಇಡ್ಲಿ ರವೆ ಇಂಥದೇ ಅಂತಲ್ಲ, ಒಟ್ಟಲ್ಲಿ ಇಡ್ಲಿ ರವೆ ಅಥವಾ ಅಕ್ಕಿ ತರಿ, ಸಣ್ಣದಾಗಿರ್ತಕ್ಕಂಥ ಅಕ್ಕಿ ತರಿ ಆದರೂ ಬಳಸ್ಕೊಳ್ಬೋದು. ಇವಾಗ ನೋಡಿ, ಎರಡನ್ನೂ ಒಂದ್ಸರಿ ಕಲಿಸ್ಕೊಳ್ಳೋಣ. ನಾನಿಲ್ಲಿ ಜೋಳದ ಹಿಟ್ಟಿನ ಜರಡಿ ಹಿಡಿದು ಇಟ್ಕೊಂಡಿದ್ದೆ. ಜರಡಿ ಹಿಡಿದು ಹಾಕಿರ್ತಕ್ಕಂಥ ಜೋಳದ ಹಿಟ್ಟನ್ನ ಬಳಸ್ಕೊಳ್ಳಿ. ಹಾಗೆ ಅದೇ ಕಪ್ಪಿಂದ ಒಂದು ಅರ್ಧ ಕಪ್ಪಿಗಿಂತ ಜಾಸ್ತಿ, ಅಂದರೆ 3/4 ಕಪ್ ಆಗುವಷ್ಟು ಅಥವಾ ಸಮ ಪ್ರಮಾಣದಲ್ಲಾದ್ರೂ ನೀವು ಮೊಸರನ್ನ ಹಾಕ್ಕೊಳ್ಬೋದು. ಒಟ್ಟಲ್ಲಿ 1 ಕಪ್ಪು ಜೋಳದ ಹಿಟ್ಟು, 1 ಕಪ್ಪು ಇಡ್ಲಿ ರವೆ, 1 ಕಪ್ಪು ಮೊಸರು ಬೇಕಾಗುತ್ತೆ. ಇವಾಗ ನೋಡಿ, ಮೂರನ್ನು ಕರೆಕ್ಟಾಗಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ಳೋಣ. ಒಟ್ಟಲ್ಲಿ ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬರೋವರೆಗೂ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊಳ್ಳಿ. ಈ ರೀತಿ ಒಂದು ಸ್ವಲ್ಪನೂ ಗಂಟಾಗದೇ ಇರೋ ರೀತಿಯಲ್ಲಿ ಹಿಟ್ಟನ್ನು ನಾವು ಕಲಿಸ್ತಾ ಹೋಗಬೇಕು. ಆದಷ್ಟು ಕೈಯಿಂದ ಕಲಿಸೋದು ಬೆಟರ್, ಯಾಕಂದರೆ ಒಂದು ಸ್ವಲ್ಪ ಜೋಳದ ಹಿಟ್ಟು ಗಂಟಾಗಿರುತ್ತೆ, ಬೇಗ ಬಿಟ್ಕೊಳ್ಳಲ್ಲ. ಹಾಗಾಗಿ ಕೈಯಿಂದ ಕಲಿಸ್ಕೊಳ್ತಿದ್ದೀನಿ. ನೀವು ಬೇಕು ಅಂತಂದರೆ ಸೌಟ್ ಸಹಾಯದಿಂದ ಕೂಡ ಕಲಿಸ್ಕೊಳ್ಬೋದು. ಬಟ್ ಈ ರೀತಿ ಕೈಯಿಂದ ಕಲಿಸೋದ್ರಿಂದ ಹಿಟ್ಟು ಕರೆಕ್ಟಾಗಿ ಹೊಂದ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ನಿಮಗೆ ಇಲ್ಲಿ ಇಡ್ಲಿ ರವೆ ಅಥವಾ ಅಕ್ಕಿ ತರಿ ಹಾಕೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಚಿರೋಟಿ ರವೆ ಕೂಡ ಹಾಕ್ಕೊಳ್ಬೋದು. 1 ಕಪ್ಪು ಜೋಳದ ಹಿಟ್ಟಿಗೆ 1 ಕಪ್ ಚಿರೋಟಿ ರವೆ ಕೂಡ ಬಳಸ್ಕೊಳ್ಬೋದು. ಆದರೆ ಇಡ್ಲಿ ರವೆ ಅಕ್ಕಿ ತರಿ ಹಾಕ್ಕೊಂಡು ಮಾಡಿಕೊಂಡ್ರೂ ಉತ್ತಮವಾಗಿ ಬರುತ್ತೆ. ನೀವು ಬೇಕು ಅಂದರೆ ಚಿರೋಟಿ ರವೆ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಇಡ್ಲಿ ಹಿಟ್ಟಿಗೆ ಅದಕ್ಕೆ ನಾವು ಹಿಟ್ಟನ್ನ ಕಲಸ್ಕೊಳ್ತಿದ್ದೀನಿ. ನೀರನ್ನ ಸ್ವಲ್ಪ ನೋಡಿಕೊಂಡೇ ಹಾಕ್ಕೊಳ್ಳಿ. ರವೆನೂ ನೆನ್ಕೊಳ್ಬೇಕು, ಹಾಗೆ ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಒಳಗೂ ಇರಬೇಕು. ಹಾಗಾಗಿ ನೀರು ಸೇರಿಸುವಾಗ ಒಂದು ಸ್ವಲ್ಪ ನೋಡಿಕೊಂಡು ನೀರು ಸೇರಿಸ್ಕೊಂಡ್ರೆ ಆಯಿತು. ಇವಾಗ ನೋಡಿ, ಕರೆಕ್ಟಾಗಿ ಇಡ್ಲಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟು ರೆಡಿಯಾಗಿದೆ. ನೋಡಿ, ಈ ರೀತಿ ಒಂದು ಸ್ವಲ್ಪ ನೀರಿನ ಅಂಶ ಸ್ವಲ್ಪ ಜಾಸ್ತಿ ಇರಲಿ, ಜಾಸ್ತಿ ಅಂದರೂ ಭಾಳಲ್ಲ, ಒಂದು ಸ್ವಲ್ಪ, ಯಾಕಂದರೆ ರವೆ ನೆನ್ಕೊಳ್ಬೇಕಲ್ಲ. ಹಾಗಾಗಿ ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಚಿ ಒಂದು 10ರಿಂದ 15 ನಿಮಿಷ ನೆನೆಸೋಕೆ ಇಟ್ಬಿಡೋಣ. ಅಷ್ಟಾದರೆ ಸಾಕು. ಇಲ್ಲಿ ಒಂದು 15 ನಿಮಿಷ ನೆನೆಸಿಟ್ಕೊಂಡಿದ್ದೆ, ತೆಗೆದು ತೋರಿಸ್ತಿದ್ದೀನಿ. ನಾನೊಂದು ಸ್ವಲ್ಪ ತಿಳಿಯಾಗಿ ಮಾಡ್ಕೊಂಡಿದ್ದೆ, ಅಂದರೆ ಈ ಕನ್ಸಿಸ್ಟೆನ್ಸಿಗಿಂತ ಒಂದು ಸ್ವಲ್ಪ ಗಟ್ಟಿ ಇತ್ತು, ನೀರಾಗಿತ್ತು. ಯಾಕಂದರೆ ರವೆ ನೆನ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ತೀರಾ ನೀರು ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ. ರವೆ ನೆನ್ಕೊಂಡಿದೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಇನ್ನೊಂದು ಸರಿ ಈ ರೀತಿ ಕೈ ಆಡಿಸ್ಕೊಳ್ಳಿ. ಈ ಒಂದು ಕನ್ಸಿಸ್ಟೆನ್ಸಿ ಒಳಗೆ ಇಡ್ಲಿ ಬ್ಯಾಟರ್ ಇದ್ದರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಈನೋ ಸೇರಿಸ್ಕೊಂಡಿದ್ದೀನಿ. ನಿಮ್ಗೆ ಏನೋ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಅಡುಗೆ ಸೋಡಾ ಕೂಡ ಬಳಸ್ಕೊಳ್ಬೋದು. ಬಟ್ ಈನೋ ಹಾಕೋದ್ರಿಂದ ಇಡ್ಲಿ ಉಬ್ಕೊಂಡು ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಈನೋ ಬಳಸ್ಕೊಂಡಿದ್ದೀನಿ.
ಉಪ್ಪು ಈನೋ ಹಾಕಾದ್ಮೇಲೆ ಮತ್ತೊಂದು ಸರಿ ಈ ರೀತಿ ಕರೆಕ್ಟಾಗಿ ಈನೋ ಎಲ್ಲ ಕಡೆ ಹರಡೋ ರೀತಿಯಲ್ಲಿ ಒಂದ್ಸರಿ ಕೈಯಾಡಿಸ್ಕೊಂಡ್ಬಿಡಿ. ನೋಡಿ, ಈ ರೀತಿಯಲ್ಲಿ ಹಿಟ್ಟನ್ನ ನಾವು ರೆಡಿ ಮಾಡ್ಕೊಳ್ಬೇಕು. ಒಟ್ಟಲ್ಲಿ ಇಡ್ಲಿ ಹಿಟ್ಟಿಗೆ ಅದಕ್ಕೆ ನಮ್ಮದು ಇದು ಈ ಹಿಟ್ಟು ರೆಡಿಯಾಗಿರಬೇಕು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಕರೆಕ್ಟಾಗಿರ್ತಕ್ಕಂಥ ಇಡ್ಲಿ ಬ್ಯಾಟರ್ ರೆಡಿಯಾಗಿದೆ. ಈ ಸೈಡಲ್ಲಿ ಇಟ್ಬಿಡೋಣ. ಇದನ್ನು ಕಲಸಾದ್ಮೇಲೆ ಮತ್ತೆ ಫರ್ಮೆಂಟೇಷನ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನಾವು ಇಡ್ಲಿ ಪ್ಲೇಟಿಗೆ ಹಾಕ್ಕೊಳ್ಬೋದು. ನಾನಿಲ್ಲಿ ಇಡ್ಲಿ ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಎಣ್ಣೆ ಹಾಕ್ಕೊಂಡು ಎಣ್ಣೆನ ಕರೆಕ್ಟಾಗಿ ಸ್ಪ್ರೆಡ್ ಮಾಡಿಕೊಂಡು ನಾವು ಹಿಟ್ಟನ್ನ ಹಾಕ್ಕೊಂಡ್ರೆ ಮುಗೀತು. ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಹಿಟ್ಟನ್ನ ಹಾಕ್ಕೊಂಡ್ರೆ ಸಾಕು. ಈ ರೀತಿ ಇಡ್ಲಿ ಹಿಟ್ಟನ್ನ ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಏನು ಬಳಸಿರೋದ್ರಿಂದ ಉಬ್ಬಿ ಬರುತ್ತೆ, ತಕ್ಕೊಳ್ಳೋಕೆ ಅನುಕೂಲ ಆಗೋ ರೀತಿಯಲ್ಲಿ ನಾವು ಹಿಟ್ಟನ್ನು ಹಾಕ್ಕೊಳ್ಳೋಣ. ನಾರ್ಮಲಾಗಿ ಯಾವ ರೀತಿ ಇಡ್ಲಿನ ಬೇಯಿಸ್ಕೊಳ್ತೀವೋ ಅದೇ ರೀತಿಯಲ್ಲಿ ಇಡ್ಲಿನ ಬೇಯಿಸ್ಕೊಂಡ್ರೆ ಮುಗೀತು. ಈ ರೀತಿ ಇಡ್ಲಿ ಹಿಟ್ಟು ಹಾಕಿದ ಮೇಲೆ ಒಂದು ಸ್ವಲ್ಪ ಶೇಕ್ ಮಾಡಿದರೆ ಸಾಕು. ನಾನು ತೊಗೊಂಡಿರ್ತಕ್ಕಂಥ ಅಥವಾ ರೆಡಿ ಮಾಡಿರ್ತಕ್ಕಂಥ ಇಡ್ಲಿ ಬ್ಯಾಟರಲ್ಲಿ ಒಂದು 2 ಪ್ಲೇಟ್ ಅಷ್ಟೇ ಆಗಿತ್ತು. ನೀವು ಬೇಕು ಅಂತಂದರೆ ಕ್ವಾಂಟಿಟಿನ ಜಾಸ್ತಿ ಒಳಗೆ ಹಾಕ್ಕೊಂಡು ಇಡ್ಲಿನ, ಅಂದರೆ ಜೋಳದ ಹಿಟ್ಟಿನ ಇಡ್ಲಿನ ದಿಢೀರಾಗಿ ಮಾಡ್ಕೊಳ್ಬೋದು. 2 ಪ್ಲೇಟಿಗೆ ಹಾಕಿಟ್ಕೊಂಡಿದ್ದೆ. ಈ ಸೈಡಲ್ಲಿ ಆಲ್ರೆಡಿ ಇಡ್ಲಿ ಪಾತ್ರೆಗೆ ನೀರು ಹಾಕಿ ನಾನು ಕುದ್ಲಿಕ್ಕೆ ಇಟ್ಕೊಂಡಿದ್ದೆ. ಈಗ ಪ್ಲೇಟ್ನ ಸೇರಿಸ್ಕೊಂಡು ಜೋಡಿಸ್ಕೊಂಡು ನಾರ್ಮಲಾಗಿ ಒಂದು 8ರಿಂದ 10 ನಿಮಿಷ ಮೀಡಿಯಮ್ ಟು ಲೋ ಫ್ಲೇಮ್ ಒಳಗೆ ಅಥವಾ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು. ಈ ರೀತಿ ಜೋಡಿಸ್ಕೊಂಡು ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ನಾವು ಮುಚ್ಕೊಂಡು ಒಂದು 8ರಿಂದ 10 ನಿಮಿಷ ಬೇಯಿಸ್ಕೊಳ್ಳೋಣ. ಇವಾಗ ನೋಡಿ, ಒಂದು 8ರಿಂದ 10 ನಿಮಿಷ ಬೇಯಿಸ್ಕೊಂಡಿದ್ದೆ, ತೆಗೆದು ತೋರಿಸ್ತಿದ್ದೀನಿ. ನೋಡಿ, ಪರ್ಫೆಕ್ಟಾಗಿ ಉಬ್ಬಿಕೊಂಡು ಬಂದಿದೆ. ಯಾವುದೇ ಕಾರಣಕ್ಕೂ ಜೋಳದ ಹಿಟ್ಟಿನ ಒಂದು ಇಡ್ಲಿ ಅಂತ ಅನಿಸೋದಿಲ್ಲ. ತಿಂದಾಗಲೇ ನಮಗೆ ಗೊತ್ತಾಗೋದು ಇದು ಜೋಳದ ಹಿಟ್ಟಿನ ಇಡ್ಲಿ ಅಂತಂದು. ಅಷ್ಟು ಕರೆಕ್ಟಾಗಿ ಒಂದು ಸ್ವಲ್ಪ ಕಲರ್ ನಿಮಗೆ ಚೇಂಜ್ ಅನ್ನಿಸ್ಬೋದು. ಈ ಒಂದು ಇಡ್ಲಿನ ತಿಂದಾಗಲೇ ಗೊತ್ತಾಗೋದು ಈ ಇಡ್ಲಿ ಜೋಳದ ಹಿಟ್ಟಿನ ಇಡ್ಲಿ ಅಂತ. ಅಷ್ಟು ಪರ್ಫೆಕ್ಟಾಗಿ ನೋಡಿದ್ರೆ ಇದು ಜೋಳದ ಹಿಟ್ಟಿನ ಇಡ್ಲಿ ಅಂತ ಅನಿಸಲ್ಲ. ಒಂದು ಸ್ವಲ್ಪ ಕಲರ್ ಡಿಮ್ ಅನ್ಸೋದು ಬಿಟ್ಟರೆ ಮತ್ತೇನಿರಲ್ಲ. ನೋಡಿ, 2 ಪ್ಲೇಟ್ ಕೂಡ ಕರೆಕ್ಟಾಗಿ ಉಬ್ಕೊಂಡಿದೆ. ಇದನ್ನ ಒಂದು ಸೈಡಲ್ಲಿ ಎತ್ತಿಟ್ಟು 1ರಿಂದ 2 ನಿಮಿಷ ಆರ್ಕೊಳ್ಳೋಷ್ಟು ಬಿಟ್ಬಿಡೋಣ. ಹಸಿದೆ ತೆಗೆಯೋಕ್ಕೆ ಹೋಗಬಾರ್ದು. ಈ ರೀತಿ ಒಂದು ನೈಫ್ ಸಹಾಯದಿಂದ ಎಡ್ಜಸ್ನ ಬಿಡಿಸ್ಕೊಂಡ್ರೆ ಸಾಕು. ಎಲ್ಲ ಇಡ್ಲಿದು ಜಸ್ಟ್ ಒಂದು ಸ್ವಲ್ಪ ಈ ರೀತಿ ಮಾಡಿದ್ರೆ ಎದ್ದು ಬರುತ್ತೆ. ನಾರ್ಮಲಾಗಿ ನಾವು ಯಾವ ರೀತಿ ಇಡ್ಲಿ ರವೆ ಹಾಕಿ ಮಾಡ್ಕೊಂಡಿರ್ತೀವಿ ಅದೇ ರೀತಿಯಲ್ಲಿ ಇರುತ್ತೆ. ಆದರೆ ಇಲ್ಲಿ ಉದ್ದಿನ ಬೇಳೆ ಬಳಸಿರೋದಿಲ್ಲ, ಜೋಳದ ಹಿಟ್ಟನ್ನು ಬಳಸಿರ್ತೀವಿ. ಸ್ವಲ್ಪ ಟೇಸ್ಟ್ ಒಳಗೆ ಬೇರೆ ಅನ್ನಿಸುತ್ತೆ ಅಷ್ಟೇ. ನೋಡಿ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಇಡ್ಲಿ ರೆಡಿಯಾಗಿದೆ. ಆರೋಗ್ಯಕ್ಕಂತೂ ತೀರಾ ಒಳ್ಳೆಯದು. ಯಾವುದೇ ರೀತಿಯ ಉದ್ದು ಬಳಸದೆ ಮಕ್ಕಳಿಗೆ ಮಾಡೋದ್ರಿಂದ ಅಥವಾ ವಯಸ್ಸಾದವರಿಗೆ ನಮಗೂ ಕೂಡ ತುಂಬಾ ಪರ್ಫೆಕ್ಟಾಗಿರ್ತಕ್ಕಂಥ ಒಂದು ಹೆಲ್ತಿ ರೆಸಿಪಿ ಅಂತಲೇ ಹೇಳ್ಬೋದು. 2 ಪ್ಲೇಟಲ್ಲಿ ಅದೇ ರೀತಿ ಒಳಗೆ ಉಬ್ಕೊಂಡೇ ಬಂದಿತ್ತು. ಇಲ್ಲಿ ಈನೋ ಬದಲಿಗೆ ನೀವು ಅಡುಗೆ ಸೋಡಾ ಹಾಕ್ಕೊಂಡು ಮಾಡಿಕೊಂಡ್ರು ಇದೇ ರೀತಿಯಲ್ಲಿ ಇಡ್ಲಿನ ನಾವು ರೆಡಿ ಮಾಡ್ಕೊಳ್ಬೋದು. ನೋಡಿ, ಕರೆಕ್ಟಾಗಿರ್ತಕ್ಕಂಥ ಒಂದು ಇಡ್ಲಿ.
ರೆಡಿಯಾಗಿದೆ. ನಾನು ಆಗಲೇ ಹೇಳಿದ ಹಾಗೆ ಇಲ್ಲಿ ಇಡ್ಲಿ ರವೆ ನಿಮಗೆ ಬಳಸೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅಕ್ಕಿ ತರಿ ಬಳಸೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ನೀವು ಇದೇ ಒಂದು ಜೋಳದ ಹಿಟ್ಟಿಗೆ 1 ಕಪ್ ಆಗುವಷ್ಟು ಚಿರೋಟಿ ರವೆ ಅಥವಾ ಸೂಜಿ ರವೆ ಕೂಡ ಬಳಸ್ಕೊಳ್ಬೋದು. ಬಟ್ ಚಿರೋಟಿ ರವೆ ಒಂದು ಸ್ವಲ್ಪ ದಪ್ಪವಾಗಿತ್ತು ಅಂತಂದರೆ ಉತ್ತಮವಾಗಿ ಬರುತ್ತೆ. ಯಾಕಂದರೆ ಕೆಲವೊಂದು ಸರಿ ಚಿರೋಟಿ ರವೆದಲ್ಲಿ ಸಣ್ಣಾಗಿ ಕೂಡ ಬರುತ್ತೆ. ಹಾಗಾಗಿ ಬೆಸ್ಟ್ ಆಪ್ಷನ್ ಅಂತಂದರೆ ಇಡ್ಲಿ ರವೆ ಹಾಕ್ಕೊಳ್ಳೋದು ಬೆಸ್ಟ್ ಆಪ್ಷನ್. ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇಲ್ಲಿ ಉದ್ದಿನಬೇಳೆ ಅವಶ್ಯಕತೆಯೇ ಇರೋದಿಲ್ಲ. ಹಾಗಾಗಿ ಜೋಳದ ಹಿಟ್ಟಿಗೆ 1 ಕಪ್ ಇಡ್ಲಿ ರವೆ ಹಾಕಿ ಈ ರೀತಿ ಫ್ಲಫಿ ಆಗಿರ್ತಕ್ಕಂಥ ಒಂದು ಇಡ್ಲಿನ ಮಾಡ್ಕೊಳ್ಳಿ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.